ವೀಕ್ಷಕರೇ, ಗಾಜಾದ ಕುರಿತ ಇತ್ತೀಚೆಗಿನ ಅಪ್ಡೇಟ್ಗಳನ್ನು ಹೇಳ್ತಾ ಇದೆ. ಜಗತ್ತೇ ಗಾಜಕ್ಕಾಗಿ ಮಿಡಿಯಿತು ಎನ್ನುವುದು ನಿಮಗೂ ಗೊತ್ತಿದೆ. ಅಪೌಷ್ಟಿಕತೆಯಿಂದ ಬಳಲಿದ ಚಿಕ್ಕ ಚಿಕ್ಕ ಮಕ್ಕಳು ಗಾಜಾದಲ್ಲಿ ಇಸ್ರೇಲ್ನ ದೆಸೆಯಿಂದಾಗಿ ಯಾವ ಆಹಾರ ವಸ್ತುಗಳು ಯಾರೂ ಗಾಜಾಕ್ಕೆ ಕೊಡಬಾರದು ಅನ್ನುವಂಥ ದಿಗ್ಬಂಧನವನ್ನು ಹಾಕಿದ ಕಾರಣದಿಂದ, ಎಲ್ಲ ಗಡಿಗಳನ್ನು ಮುಚ್ಚಿದ ಕಾರಣದಿಂದ ಅಪೌಷ್ಟಿಕತೆಯಿಂದ ಮಕ್ಕಳು, 150ರಷ್ಟು ಮಕ್ಕಳು ಕೇವಲ ಅಪೌಷ್ಟಿಕತೆ ಒಂದೇ ಕಾರಣಕ್ಕಾಗಿ ಮೃತಪಟ್ಟದ್ದು. ಮಾತ್ರವಲ್ಲ, ಔಷಧ ಉಪಚಾರ ಇಲ್ಲದೆ, ಆಸ್ಪತ್ರೆಗಳಿಗೆ ಬೇಕಾದಂಥ ಮೆಡಿಕಲ್ ಉಪಕರಣಗಳಿಲ್ಲದೆ ಬಹಳಷ್ಟು ಸಾವು ನೋವುಗಳು ಸಂಭವಿಸಿವೆ. ಯಾವತ್ತೂ ಕೂಡ ಯಾರೇ ನರಮೇಧಕ್ಕೆ ಹೊರಡಲಿ, ಅವರನ್ನ ಸಪೋರ್ಟ್ ಮಾಡುವವರು ಇರುವುದಿಲ್ಲ. ಇದ್ರೆ ಅದು ಆಡಳಿತಗಾರರು ಮಾತ್ರ ತಮ್ಮ ತಮ್ಮ ಹಿತಗಳಿಗಾಗಿ ಹಾಗೆ ಮಾಡುತ್ತಾರೆ. ಗಾಜಾದಲ್ಲಿ ನಿರಂತರವಾಗಿ ಹಸಿವಿನಿಂದ ಸಾವುಗಳು ಸಂಭವಿಸಿದಾಗ, ನಾಲ್ಕು ಕಡೆಯಿಂದಲೂ ಆಹಾರ ತಲುಪದಂತೆ ಇಸ್ರೇಲ್ ತಡೆದಿಟ್ಟಾಗ ಜಗತ್ತು ಸುಮ್ಮನಿರಲಿಲ್ಲ, ಸ್ಪಂದಿಸಿತು, ಕೂಗೆಬ್ಬಿಸಿತು. ಜಗತ್ತಿನಾದ್ಯಂತ ಗ್ರೀಸ್ನಿಂದ ಹಿಡಿದು ಬ್ರಿಟನ್ನವರೆಗೂ, ಅಮೆರಿಕದವರೆಗೂ, ಜೋರ್ಡಾನ್ನಲ್ಲಿ ಆಡಳಿತಗಾರರ ಕ್ರೌರ್ಯದ ವಿರುದ್ಧ ಪ್ರತಿಭಟನೆಗಳು ನಡೆದವು. ಗ್ರೀಸ್, ಟರ್ಕಿ ಮುಂತಾದ ಕಡೆಗಳಲ್ಲಿ ಅಲ್ಲಿನ ಜನರು ಈಜಿಪ್ಟ್ನ ರಾಯಭಾರ ಕಚೇರಿಗೆ ಮುತ್ತಿಗೆ ಹಾಕಿದರು. ಜನರು ಸಿಡಿದೇಳುತ್ತಾರೆ ಎಂದಾದಾಗ ನಾಲ್ಕೂ ಕಡೆಯಿಂದಲೂ ಒತ್ತಡ ಬಿದ್ದ ಕಾರಣದಿಂದ ತಾತ್ಕಾಲಿಕವಾಗಿ ಯುದ್ಧ ವಿರಾಮಕ್ಕೆ ನೆತನ್ಯಾಹು ಒಪ್ಪಿಕೊಂಡದ್ದು. ಹಾಗಾಗಿ ಒಂದಷ್ಟು ಆಹಾರ ವಸ್ತುಗಳು ಗಾಜಾದ ಈ ಜನರಿಗೆ ಸಿಗುವಂತಾಯಿತು, ಮಕ್ಕಳಿಗೆ ಪೌಷ್ಟಿಕ ಆಹಾರ ತಲುಪುವಂತಾಯಿತು. ಅದಕ್ಕಾಗಿ ಜಗತ್ತಿನ ಮಾನವೀಯ ಸ್ಪಂದನೆಗೆ ಕೃತಜ್ಞತೆ ಸಲ್ಲಿಸಬೇಕಾಗುತ್ತದೆ. ಈ ಕುರಿತು ಹೆಚ್ಚಿನ ವಿವರಗಳಿಗೆ ಹೋಗುವ ಮೊದಲು ವೀಕ್ಷಕರೇ, ನಿಮ್ಮಲ್ಲೊಂದು ಅಪೇಕ್ಷೆ ಇದೆ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ.
ಸಹಾಯ ತಲುಪಿಸಲಿಕ್ಕಾಗಿ 10 ಗಂಟೆಗಳ ಯುದ್ಧ ವಿರಾಮ ನಡುವೆಯೂ ಇಸ್ರೇಲ್ ಸೋಮವಾರ 70 ಮಂದಿಯನ್ನು ಕೊಂದಿದೆ. ಗಾಜಾ ಸಿಟಿ, ದೇರ್ ಅಲ್ ಬಲಾಹ್, ಮುವಾಸಿಗಳಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಇಸ್ರೇಲ್ ಯುದ್ಧ ವಿರಾಮವನ್ನು ಘೋಷಿಸಿದ್ದು. ಗಾಜಾಕ್ಕೆ ನೆರವಾಗಲು ಜಗತ್ತೇ ಎದ್ದು ನಿಂತಿತು ಎಂದಾದರೆ ಇಸ್ರೇಲ್ ಯಾವ ಲೆಕ್ಕ, ಅಮೆರಿಕ ಯಾವ ಲೆಕ್ಕ?
ನಿನ್ನೆ ಖಾನ್ ಯೂನಿಸ್ನಲ್ಲಿ ಪ್ಯಾಲೆಸ್ತೀನಿ ಹೋರಾಟಗಾರರು ಅಂದ್ರೆ ಹಮಾಸ್ ನಡೆಸಿದ ಕಾರ್ಯಾಚರಣೆಯಲ್ಲಿ ಐಡಿಎಫ್ನ ಗೋಲಾನಿ ಬ್ರಿಗೇಡ್ನ Tech and Maintenance Corps commander, ಮೂಲತಃ ಈತ ಸಿರಿಯಾದವ, ಸಾರ್ಜೆಂಟ್ ಇನೋನ್ ಏರಿಯಲ್ ಓನ್, ಒಬ್ಬ 22 ವರ್ಷದ ಸೈನಿಕ, ಇನ್ನೊಬ್ಬ 20 ವರ್ಷದ ಸೈನಿಕ ಕೊಲ್ಲಲ್ಪಟ್ಟಿದ್ದಾರೆ.
ನಮೀರ್ ಎಂಬ ಟ್ಯಾಂಕ್ನಲ್ಲಿ ಖಾನ್ ಯೂನಿಸ್ನಲ್ಲಿ ಸಂಚರಿಸುತ್ತಿರುವಾಗ ಇವರ ಟ್ಯಾಂಕಿಗೆ ಹಮಾಸ್ ಸ್ಫೋಟಕ ವಸ್ತುಗಳನ್ನಿಟ್ಟು ಉಡಾಯಿಸಿದೆ, ಸ್ಫೋಟಿಸಿದೆ. ಪರಿಣಾಮವಾಗಿ ಅಲ್ಲೇ ಇಬ್ಬರು ಮೃತಪಟ್ಟಿದ್ದಾರೆ, ಇನ್ನೊಬ್ಬ ಸೈನಿಕ ಗಾಯಗೊಂಡಿದ್ದಾನೆ. ಇದನ್ನು ಅಧಿಕೃತವಾಗಿ ಇಸ್ರೇಲ್ ಕೂಡ ಒಪ್ಪಿಕೊಂಡಿದೆ. ಹಮಾಸನ್ನು ಶರಣಾಗತಿ ಮಾಡುತ್ತೇವೆ, ಹಮಾಸನ್ನು ಒಂದು ವಾರದೊಳಗೆ ನಿರ್ನಾಮ ಮಾಡ್ತೇವೆ ಎಂದು ಹೊರಟಂತ ಇಸ್ರೇಲ್ ಈವರೆಗೆ 2 ವರ್ಷಗಳಲ್ಲಿ ಏನು ಮಾಡಲಿಕ್ಕಾಗಿಲ್ಲ. ಆಗಿದ್ದು ಇಷ್ಟೇ, ಪ್ಯಾಲೆಸ್ತೀನಿ ಜನರನ್ನು ಅಥವಾ ಗಾಜಾದ ಜನರನ್ನು ಹಸಿವಿನಿಂದ ಕೊಂದದ್ದು ಮತ್ತು ಆಕಾಶದಿಂದ ಬಾಂಬ್ ಸುರಿಸಿ ಸಾಯಿಸಿದ್ದು, ಇವಿಷ್ಟು ಮಾತ್ರ ಮಾಡಲು ಸಾಧ್ಯವಾಗಿದೆ. ಕೊನೆ ಅಸ್ತ್ರವೆಂಬಂತೆ ಗಾಜಾದ ನಾಲ್ಕು ಬದಿಯ ಗಡಿಗಳನ್ನು ಮುಚ್ಚಿ, ಸಮುದ್ರ ಮಾರ್ಗವನ್ನು ಮುಚ್ಚಿ, ಯಾವುದೇ ಒಂದು ಆಹಾರ ಅಲ್ಲಿಗೆ ತಲುಪಬಾರದು, ಹೊರದೇಶಗಳಿಂದ ಅವರಿಗೆ ನೆರವು ಸಿಗಬಾರದು, ಔಷಧ ಸಾಮಗ್ರಿಗಳು ಸಿಗಬಾರ್ದು, ಆ ರೀತಿಯಲ್ಲಿ ಹಸಿವನ್ನು ಆಯುಧವನ್ನಾಗಿ ಪ್ರಯೋಗಿಸಲು ಹೊರಟಿತು. ಆದರೂ ಕೂಡ ಇಸ್ರೇಲ್ ಗೆಲ್ಲಿಲ್ಲ. ಇಸ್ರೇಲ್ ಕೊನೆಗೆ ತಾನೇ ತಲೆ ತಗ್ಗಿಸಬೇಕಾಯಿತು. ಜಗತ್ತಿನ ಒತ್ತಡದಿಂದಾಗಿ ಇವತ್ತು ಗಾಜಾದೊಳಗೆ ಜಗತ್ತಿನ ನಾಲ್ಕು ಸುತ್ತಲಿನಿಂದಲೂ ಕೂಡ ಏಡ್ಸ್ ಅಂದರೆ ಆಹಾರ ವಸ್ತುಗಳು ಇತ್ಯಾದಿ ನೆರವು ಸಾಮಗ್ರಿಗಳು ಬರತೊಡಗಿದೆ, ಟ್ರಕ್ಗಳಲ್ಲಿ ತುಂಬಿ. ಏನೋ ಉದ್ದೇಶ ಇಟ್ಕೊಂಡು ಹೊರಟಿತೋ ಇಸ್ರೇಲ್, ಅದು ಈವರೆಗೂ ಮಾಡಲು ಸಾಧ್ಯವಾಗಿಲ್ಲ ವೀಕ್ಷಕರೇ. ಅಮೆರಿಕ ನೇತೃತ್ವದಲ್ಲಿ 4 ಆಹಾರ ವಿತರಿಸುವ ಕೇಂದ್ರಗಳನ್ನು ಗಾಜಾದಲ್ಲಿ ಸ್ಥಾಪಿಸಲಾಗಿತ್ತು. ಅಲ್ಲಿಗೆ ಆಹಾರಕ್ಕಾಗಿ ಬರುವ ಜನರ ಮೇಲೆ ಕೂಡ IDFನ ಸೈನಿಕರು ಗುಂಡು ಹಾರಿಸಿ ನೂರಾರು ಮಂದಿಯನ್ನು ಕೊಂದರು. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮುಖ್ಯಸ್ಥರು ಹೇಳುತ್ತಿರುವುದು, ಇಸ್ರೇಲ್ ಗಾಜಾಕ್ಕೆ ಆಹಾರ ವಿತರಣೆಗೆ ಅನುಮತಿಸಿದ್ರು ಕೂಡ, ಎಷ್ಟೇ ಆಹಾರ ಈಗ ಅಲ್ಲಿಗೆ ತಲುಪಿಸಿದ್ರೂ ಕೂಡ ಅದು ಸಮುದ್ರದಲ್ಲಿ ಒಂದು ಹನಿ ಇದ್ದಂತೆ. ಅಂದ್ರೆ ಎಷ್ಟೇ ಆಹಾರ ವಸ್ತುಗಳು ಅಲ್ಲಿಗೆ ನೀವು ಕೊಟ್ಟರೂ ಸಾಲುವುದಿಲ್ಲ. ಈಗ ಇಸ್ರೇಲ್ನ ಹಕ್ಕುಗಳ ಗುಂಪುಗಳು ಗಾಜಾದಲ್ಲಿ ನಾವು ನರಮೇಧ ನಡೆಸ್ತಾ ಇದ್ದೇವೆ, ಇದನ್ನು ಕೂಡಲೇ ನಿಲ್ಲಿಸಬೇಕಾಗಿದೆ ಎಂದು ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದೆ. ಈ ನಡುವೆ ಸ್ಕಾಟ್ಲೆಂಡ್ಗೆ ಭೇಟಿ ನೀಡಿದ್ದ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಗಾಜಾದಲ್ಲಿ ಯುದ್ಧ ಕೊನೆಗೊಳಿಸುವ ಟೈಮ್ ಬಂದಿದೆ ಎಂದು ಹೇಳಿದ್ದಾರೆ. ಗಾಜಾದ ಜನರಿಗೆ ಆಹಾರದ ಸುರಕ್ಷತೆ ಬೇಕು, ಯುದ್ಧ ವಿರಾಮ ಆಗಬೇಕು. ಗಾಜಾದ ದುರಂತ ಪರಿಸ್ಥಿತಿಯನ್ನ ಅವರು ಸ್ಕಾಟ್ಲೆಂಡ್ನಲ್ಲಿ ಇಂಗ್ಲೆಂಡ್ನ ಪ್ರಧಾನಿಗೆ ಹೇಳಿದ್ದಾರೆ. ಇದಕ್ಕೂ 1-2 ದಿವಸಗಳ ಮುಂಚೆ ಇದೇ ಟ್ರಂಪ್ ಅವರು ಗಾಜಾದಲ್ಲಿ ನೆತನ್ಯಾಹು ತನ್ನ ಕೆಲಸವನ್ನು ಕಂಪ್ಲೀಟ್ ಮಾಡಲಿ ಎಂದು ಹೇಳಿದರು. ಈಗ ಜಗತ್ತಿನ ಒತ್ತಡ, ಅರಬರ ಒತ್ತಡ, ಎಲ್ಲ ಒತ್ತಡಗಳು ಬಂದ ನಂತರ ಇನ್ನಾಗಲ್ಲಪ್ಪ ಎಂದಾದಾಗ ಗಾಜಾದಲ್ಲಿ ಯುದ್ಧ ನಿಲ್ಲಬೇಕು ಅಂತ ಹೇಳ್ತಾ ಇದ್ದಾರೆ. ಟ್ರಂಪನ್ನ ಆ ರೀತಿ ನಂಬಕ್ಕಾಗಲ್ಲ. ಯಾವಾಗ ಪ್ಲೇಟ್ ಬದಲಿಸಿರ್ತಾರೆ, ಹೇಳಿಕೆ ಬದಲಿಸ್ತಾರೆ ಎಂದು ಹೇಳೋದಕ್ಕೂ ಆಗುವುದಿಲ್ಲ. ಈಜಿಪ್ಟ್ನ ಗಡಿ ಗಾಜಾಕ್ಕೆ ರಾಫಾದಲ್ಲಿ ಸಂಧಿಸುತ್ತದೆ. ಈಜಿಪ್ಟ್ ಸ್ವತಂತ್ರವಾದ ಒಂದು ದೇಶ, ಸಾರ್ವಭೌಮ ದೇಶ. ಅದರಲ್ಲಿ ಸೈನಿಕರಿದ್ದಾರೆ. ಗಾಜಾದ ಜನರೊಂದಿಗೆ ನಿಕಟವಾದ ಸಂಬಂಧವನ್ನು ಹೊಂದಿದಂತಹ ಜನರು ಇದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ಆಡಳಿತಗಾರರನ್ನ ಪ್ರಶ್ನಿಸಿ ರಫಾದ ಗಡಿಗೆ ಹೋಗಿ ಗುತ್ತಾ ಇದ್ದರು, ತೆರೀರಿ ತೆರೀರಿ, ಗಾಜಾದ ಜನರಿಗೆ ಆಹಾರ ಕೊಡಬೇಕಾಗಿದೆ ಎಂದು. ಕೆಲವರು ಬಾಟ್ಲಿಯೊಳಗೆ ಅಕ್ಕಿಯನ್ನ ಅಥವಾ ಇತರ ಆಹಾರ ಧಾನ್ಯಗಳನ್ನ ಹಾಕಿ ಸಮುದ್ರಕ್ಕೆ ಎಸೆಯುತ್ತಾ ಇದ್ರು. ಮನುಷ್ಯ ಇನ್ನೊಬ್ಬನನ್ನು ಕೊಲ್ಲುವಾಗ ಆ ಶಕ್ತಿಯನ್ನು ವಿರೋಧಿಸುವುದು ಮಾತ್ರ ಅಲ್ಲ, ತಾನೇ ತಾನೇ ಪ್ರತಿಭಟನೆಗೆ ಮುಂದಾಗುತ್ತಾನೆ. ಇದು ದೈವಿಕ ನಿಯಮ. ಅಂತಿಮವಾಗಿ ಜನರು ಸ್ಫೋಟಿಸಿ ಈಜಿಪ್ಟ್ ಗಡಿಯಿಂದ ಒಳಗೆ ಗಾಜಾದೊಳಗೆ ನುಗ್ಗುತ್ತಾರೆ ಎಂದಾದಾಗ ಟ್ರಂಪ್ ಮಾತು ಬದಲಿಸಿದ್ದಾರೆ. ಜನರು ರೊಚ್ಚಿಗೆದ್ದು ಹೊರಟು ಬಿಟ್ರೆ ಯಾವ ಆಡಳಿತಗಾರನಿಗೂ ತಡೆಯಲು ಸಾಧ್ಯ ಇಲ್ಲ ಎನ್ನುವ ಸತ್ಯ ಇದು ಈ ಘಟನೆ ಸಾಕ್ಷಿಯಾಗಿದೆ. ನೆತನ್ಯಾಹು ತಲೆ ತಗ್ಗಿಸಲೇಬೇಕಾಯಿತು, ತಾತ್ಕಾಲಿಕ ಯುದ್ಧ ವಿರಾಮಕ್ಕೆ ಒಪ್ಪಿಕೊಳ್ಳಲೇಬೇಕಾಯಿತು. ಬರೇ ವ್ಯಾಪಾರದಲ್ಲಿ ಮುಳುಗೆದ್ದಿದ್ದ ಸೌದಿಯ ಯುವರಾಜ ಕುಮಾರ, UAEಯ ದೊರೆಗಳು ಇವರೆಲ್ಲ ಈಗ ಪಿಳಿ ಪಿಳಿ ಕಣ್ಣು ಬಿಡ್ತಾ ಇದ್ದಾರೆ. ಗಾಜಾಕ್ಕೆ ಆಹಾರ ತಲುಪಿಸೋದಕ್ಕೆ ಹೊರಟಿದ್ದಾರೆ. ವೀಕ್ಷಕರೇ, ಇಸ್ರೇಲ್ನವರೇ ಹೇಳ್ತಿದ್ದಾರೆ ನೆತನ್ಯಾಹು ಮತ್ತು IDF ಗಾಜಾದಲ್ಲಿ ನಡೆಸ್ತಿರುವುದು ಜಿನೋಸೈಡ್ ಎಂದು. ಈ ಜಿನೋಸೈಡ್ಗೆ ಕೊನೆ ಹಾಕುವುದಕ್ಕೆ ಜನರಿಂದಲೇ ಸಾಧ್ಯ ಇದೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆಯಾಗಿದೆ. ನಿಮ್ಮ ಅಭಿಪ್ರಾಯ ಏನು ನಮ್ಗೆ ತಿಳಿಸಿ. ಹಸಿವಿನ ವಿರೋಧದ ಈ ಶಬ್ದವನ್ನು ಎಲ್ಲ ಜನರಿಗೂ ತಲುಪಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ನಮ್ಮನ್ನು ಬೆಂಬಲಿಸಿ. ನಾನು ನಿಮ್ಮ ಅರಫ ಮಂಚಿ, ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಜೈ ಹಿಂದ್.